ಇಲ್ಲಿ ಸ್ವಲ್ಪ ಇಲೆಕ್ಷನ್ ಇದ್ದು ಚೆಕ್ಕಿಂಗ್ ಅಡ್ಡ ಬಂದದ್ದು. ನಮ್ಮ ಗಾಡಿ ಕೆಲವು ಅಪ್ಸೆಟ್ ಆಯಿತು.
ನಿಕ್ ಬೋಡ ನೀ ಪನೋಡು ಎಂಕ್ ಬೋಡ ಯಾನ್ ಪನ್ಪೆ.
ಸ್ವಲ್ಪ ಲೇಟ್ ಆಯ್ತು, ಬೇಗ ಬರ್ಬೇಕಿತ್ತು ನಾವು.
ಹೌದು, ಹೌದು, 1.25 ಗಂಟೆ ಲೇಟ್ ಆಯಿತು. ತೆಂಗಿನಕಾಯಿ ಹೊಡಿತಾರೆ ನಮ್ಮ ಭಟ್ರು. ಚಿಂತನ್ ಅವರು ಸಿಕ್ಕಿದ್ರು, ನಮ್ಮ ಸಬ್ಸ್ಕ್ರೈಬರ್ ಅಂತೆ, ವಿಡಿಯೋಸ್ ಎಲ್ಲ ನೋಡ್ತಾರೆ, ಬೆಂಗಳೂರಿಂದ ಬಂದದ್ದು. ಬೆಳಗಿನ ಸಮಯ 5:30 ಆಗ್ತಾ ಬಂತು. ಇವತ್ತೊಂದು ರೈಡ್ ಹೊರಟಿದ್ದೇನೆ. ಬೆಳ್ತಂಗಡಿಯ ರೈಡ್ ಬೈಕರ್ ಸ್ಕ್ವಾಡ್ ಅಂತೇಳಿ ಒಂದು ಟೀಮ್ ಉಂಟು. ಸಾಧಾರಣ ಒಟ್ಟಿಗೆ ಒಂದು 20 ಬೈಕಿನ ಮೇಲೆ ಆಗ್ತಾ ಉಂಟು. ಫಸ್ಟ್ ಟೈಮ್ ನಾನು ಅವರೊಟ್ಟಿಗೆ ಹೋಗುದು. ಇಲ್ಲಿಂದ ಚಾರ್ಮಾಡಿ ಘಾಟಿ ವಯ ಕೊಟ್ಟಿಗೆರೆ ಒಂದು 3-4 ಪ್ಲೇಸ್ ಕವರ್ ಮಾಡ್ತೇವೆ. ಮತ್ತು ಬೇಲೂರು ಹೋಗುವ ಒಂದು ಪ್ಲ್ಯಾನ್ ಸಹ ಉಂಟು, ಚೆನ್ನಕೇಶವ ಟೆಂಪಲ್. ಮತ್ತು ನಾನು ಒಬ್ಬನೇ ಹೋಗ್ತೇನೆ. ನನ್ನ ಬಿಳಿ ಕುದುರೆ ರೆಡಿಯಾಗಿದೆ. ಯಾಕಪ್ಪ ಶೈನಿ ಬರ್ತಾ ಇಲ್ಲ ಅಂತ ಎಲ್ಲ ಕೇಳ್ಬೋದು. ಶಾನ್ವಿಗೆ ಹುಷಾರಿಲ್ಲ, ನಿನ್ನೆ ತುಂಬ ಜ್ವರ ಇತ್ತು, 2 ದಿವಸದಿಂದ ಹುಷಾರಿಲ್ಲ. ಮೆಣಸಿನದ್ದು ರಾಶಿ ನಿನ್ನೆ ಜೋರಿತ್ತು ಜ್ವರ. ನಾವು ಕಡಿಮೆ ಆಗ್ತಿದ್ರೆ ಇಬ್ಬರು ಹೋಗುದಂತೇಳಿ ರೆಡ್ ಬುಲ್ ಸಹ ರೆಡಿ ಮಾಡಿದ್ದೆವು. ಆದರೆ ಅನಿವಾರ್ಯ ಕಾರಣದಿಂದ ತುಂಬ ಹಠ ಮಾಡ್ತಿದ್ದಾಳೆ ಅವಳು. ಹಾಗಾಗಿ ನಾನು ಒಬ್ಬನೇ ಹೋಗ್ತೇನೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಯಾರೆಲ್ಲ ಬರ್ತಾರೆ, ಎಲ್ಲಿಗೆಲ್ಲ ಹೋಗ್ತೇವೆ ತೋರಿಸ್ತೇವೆ. ಎಸ್, ಬೈಕರ್ ಸ್ಕ್ವಾಡ್ ಅವರ ಫೋನ್ ಬಂತು, ಗುರುಪ್ರಸಾದ್ ಹೋಟೆಲ್ ಹತ್ರ ಇದ್ದಾರಂತೆ. ನನ್ನ ಬಿಳಿ ಕುದುರೆ ಸೆಟ್ ಶೈನಿ ಬಾಯ್. ಜೈ ಶ್ರೀರಾಮ್. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸೇಫಾಗಿ ಹೋಗಿ ಸೇಫಾಗಿ ಬರುವ. ಕೆಲವು ಬೈಕರ್ಸ್ ಬಂದಿದ್ದಾರೆ. ನಮಸ್ತೆ ನಮಸ್ತೆ ನಮಸ್ತೆ. ಹಾಂ ಹಾಂ ಎಸ್, ನಮ್ಮ ಯಶ್ವಿತ್ ಅವರಿದ್ದಾರೆ. ಹಾಂ, ಇನ್ನೆರಡು ಗಾಡಿ ಬಂತು, 14 ಗಾಡಿ ಆಯಿತು ಒಟ್ಟಿಗೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ದೃಶ್ಯ ನೋಡ್ಬೋದು. ಇವರು ಚಿನ್ನ ತೆಗಿತಾರೆ. ಏನಂತ ಹೇಳಿದರೆ ಜ್ಯುವೆಲರ್ಸ್ ಎದುರುಗಡೆ ಬಿದ್ದ ಮಣ್ಣನ್ನೆಲ್ಲ ಹೆಕ್ಕಿ ಗೋಣಿಯಲ್ಲಿ ತುಂಬಿಸ್ತಾರೆ. ಸ್ವಲ್ಪ ಸ್ವಲ್ಪ ಚಿನ್ನ ಸಿಗ್ತದೆ, ತುಂಬ ಕಷ್ಟ ಉಂಟು, ಕ್ಲೀನ್ ಮಾಡಿ ತಗೊಂಡೋಗ್ತಾರೆ. ಗಮನಿಸ್ಬೋದು.
14 ಉಂಡಿ.
14.
15 ಬೈಕ್ ಉಂಟು. 22 ಜನ ಬರ್ತೇಂಡ ನಮ್ಮ ಪೋಪುನ ರೂಟ್ ಹೋಗ್ಬೇಕು. ಚಾರ್ಮಾಡಿ ಆಗ್ಬೋದು. ನಮ್ಮ ಚಾರ್ಮಾಡಿ ವ್ಯೂ ಪಾಯಿಂಟ್ ಅಲ್ಪ ಉತ್ತುವ ಉತ್ತು ನೆಕ್ಸ್ಟ್ ಕೊಟ್ಟಿಗೆರೆ ಜಾಗ ಬರ ಉತ್ತುವ.
ಚಾರ್ಮಾಡಿ ಒಂಜಿ ವ್ಯೂ
ಚಾರ್ಮಾಡಿ ಒಂದು ಉತ್ತುದು. ಈಗ ಕೊಟ್ಟಿಗೆರೆ ಚಾ
ಬ್ರೇಕ್ಫಾಸ್ಟ್.
ಎದುರುಡೆ ಓಲು ಜಗ್ಗೇರ ಜಗ್ಗೇಲ್ವರು. ಹಾಂ ಜಗ್ಗೇರೆ. ತೆಂಗಿನಕಾಯಿ ಹೊಡಿತಾರೆ ನಮ್ಮ ಭಟ್ರು. ಕ್ರಮದಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ.
ಯಾವುದೇ ವಿಘ್ನ ಬರದ ಹಾಗೆ ಜನಾರ್ದನ ಸ್ವಾಮಿಗೆ ಪ್ರಾರ್ಥನೆ ಮಾಡಿ ಕಾಯಿ ಹೊಡಿತಾರೆ.
ಶ್ರವಣ ಮಂಡೆಗ ಆಗ್ಲಿ.
ತೆಂಗಿನಕಾಯಿ ಹೊಡೆದು ಇಲ್ಲಿಂದ ನಮ್ಮ ರೈಡ್ ಮುಂದುವರಿತದೆ. ಜೈ. ರೈಡ್ ಸ್ಟಾರ್ಟ್ ಆಯಿತು. ಟೈಮ್ 6:45 ಆಯಿತು. 5:30ಗೆ ಅಂತ ಹೇಳಿದ್ದು, 1.25 ಗಂಟೆ ಲೇಟ್ ಆಯಿತು. ಅಂದರೆ ಕೆಲವರೆಲ್ಲ ಬರುವಾಗ ಲೇಟ್ ಆಯಿತು, ಮತ್ತು ಬಿಟ್ಟು ಹೋಗ್ಲಿಕ್ಕಲ್ಲ. ನೆಕ್ಸ್ಟ್ ರೈಡಲ್ಲಿ ಇದನ್ನೆಲ್ಲ ಕರೆಕ್ಷನ್ ಮಾಡಬೇಕು. ಯಾಕಂತ ಹೇಳಿದರೆ ಟೈಮ್ ತುಂಬ ಇಂಪಾರ್ಟೆಂಟ್. ಚಾರ್ಮಾಡಿ ಘಾಟಿ ಅರ್ಧ ತಲುಪಿದ್ವಿ, ಹೋಗ್ತಾ ಇದ್ದೇವೆ, ಘಾಟಿ ಹತ್ತಿಸ್ತಾ ಇದ್ದೇವೆ. ಬೈಕ್ಗಳ ಸಾಲು ನೋಡ್ಬೋದು. ಇವತ್ತು 15 ಬೈಕ್ ಉಂಟು. ಅನಿವಾರ್ಯ ಕಾರಣದಿಂದ 5 ಬೈಕರ್ಸ್ ಬರಲಿಲ್ಲ. ಘಾಟಿ ಮೇಲೆ ತಲುಪಿದ್ವಿ. ಬೆಳಗ್ಗಿನ ಆಹ್ಲಾದಕರ ವಾತಾವರಣ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಉಂಟು ಸ್ವಲ್ಪ ಎದುರುಗಡೆ, ಅಲ್ಲಿ ನಿಲ್ಲಕ್ಕೆ ಹೇಳ್ತಿದ್ದಾರೆ. ನೋಡುವ, ಎಲ್ಲ ಬೈಕ್ ನಮ್ಮದು ನಿಂತಿದೆ, ಎದುರುಗಡೆ ನಿಲ್ಲಿಸುವ. ಸ್ವಲ್ಪ ಮಿಸ್ಟ್ ಉಂಟು ಆ ಸೈಡ್. ವ್ಯೂ ಪಾಯಿಂಟ್ ಒಮ್ಮೆ ನೋಡುವ. ಕೆಳಗಡೆ ಎಂತ ಕಾಣೋದಿಲ್ಲ, ಫುಲ್ ಮಿಸ್ಟ್ ಕವರ್ ಆಗಿದೆ.
ಬರ್ಪುಜರಿ ಅಂತೂ ಒಂದು ವ್ಯೂ ಪಾಯಿಂಟ್ ಅದ ಮೆಲ್ಲ ಬರ್ತಾರೆ ಅಲ್ಪ ಗೊತ್ತಾಪುನದ ಬನ್ನ.
ಆ ಏರ್ ಮಾರ ಕನ್ನಿಜ್ಜ ಹಾಕೊಂಡು ಬೇಡ ರಡ್ಡು ಬಿಟ್ಟು ನಾನು.
ಘಾಟಿ ಫೋಟೋಸ್ ಎಲ್ಲ ತೆಗೆದಾಯಿತು, ಎಲ್ಲ ಹೊರಡ್ತಿದ್ದೇವೆ. ಇನ್ನು ಕೊಟ್ಟಿಗೆಹಾರದಲ್ಲಿ ಬ್ರೇಕ್ಫಾಸ್ಟ್ ನೋಡುವ ಯಾವ ಹೋಟೆಲ್ ಅಂತೇಳಿ. ಕೈ ಮುಗಿಯುತ್ತಾ ಮುಂದುವರಿಸು. ಟೈಮ್ 8 ಗಂಟೆ ಆಯಿತು. ಕೊಟ್ಟಿಗೆಹಾರ ತಲುಪಿದ್ವಿ. ಇಲ್ಲಿ ಸ್ವಲ್ಪ ಇಲೆಕ್ಷನ್ ಇದ್ದು ಚೆಕ್ಕಿಂಗ್. ನೋಡುವ ಎಂತ ಮಾಡ್ತಾರೆ ಅಂತೇಳಿ. ಇಲೆಕ್ಷನ್ ಇದ್ದು ಚೆಕ್ಕಿಂಗ್. ಹಾಂ, ಬಿಡ್ತಿದ್ದಾರೆ. ನಮಗೆ ಕೊಡಬೇಕು ಅಲ್ವಾ? ಚೆಕ್ಕಿಂಗ್. ಬೇಗ ಚೆಕ್ ಮಾಡಿದರು. ಇಲೆಕ್ಷನ್ ಇದ್ದು ಜೋರುಂಟು, ಅವರಿಗೆ ಹಣ ಹೋಗ್ತದಂತೇಳಿ. ಹಣ ಇದ್ದರೆ ನಮಗೆ ಕೊಡಬೇಕು ಅವರು. ಕೊಟ್ಟಿಗೆರೆಯಲ್ಲಿ ಒಂದು ಟಿಫಿನ್ ಮಾಡಿ ಮುಂದುವರಿಸುವ. ಹೋಟೆಲ್ ಉಡುಪಿ ಪ್ಯೂರ್ ವೆಜ್. ಕೆಲವರು ನಾನ್ ವೆಜ್ಜಿಗೆ ಹೋದರು. ನಾವು ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಪ್ಯೂರ್ ವೆಜ್. ಶಬ್ಬೀರ್ ಇದ್ದಾರೆ ನಮ್ಮ ಜೊತೆ, ಅವರು ಕೂಡ ವೆಜ್ ಅಂತ. ಇವತ್ತು ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಪ್ಯೂರ್ ವೆಜ್. ಸ್ವಲ್ಪ ಲೇಟ್ ಆಯ್ತು ಅಲ್ವಾ?
ಹೌದು, ಸ್ವಲ್ಪ ಲೇಟ್ ಆಯ್ತು.
ಹೌದು.
ಬೇಗ ಬರ್ಬೇಕಿತ್ತು ನಾವು.
ಹೌದು, 1.25 ಗಂಟೆ ಲೇಟ್ ಆಯಿತು.
ಲೇಟ್ ಆಯ್ತು.
5:30 ಅಂತ ಹೇಳಿದ್ದು, 6:15 ಆಗಿದೆ ಹೊರಡುವಾಗ.
ಹೌದು.
ಭಯಂಕರ ಸೆಕೆ ಆಗ್ತದೆ.
ಒಂದು ಪ್ಲೇಟ್ ಕೊಡಿ, ಸಣ್ಣ ಸಣ್ಣದೊಂದು ಪ್ಲೇಟ್ ಕೊಡಿ. ರೈಸ್ ಬಾತ್.
ಸಾಂಬಾರ್ ಕೊಡಿ ಆಯ್ತಾ?
ರೈಸ್ ಬಾತ್, ಚಪಾತಿ. ಯಶ್ವಿತ್ ಅವರು ಚಪಾತಿ ಹೇಳಿದ್ದಾರೆ, ನೋಡಿ ಹೇಗುಂಟು ಅಂತ ಹೇಳಿ. ಹಾಂ, ರಿವ್ಯೂ ಹೇಳಬೇಕು ನೀವು.
ಒಣಗಿದೆ, ಒಣಗಿದೆ.
ಒಣಗಿದೆ.
ಫುಲ್ಲು ಒಣಗಿದೆ.
ರೆಡಿಮೇಡ್ ಚಪಾತಿ ಅದು. ಹೀರೋ, ನೀವು ತಿಂಡಿ ಆಯ್ತಾ? ತಿಂಡಿ ಆಯ್ತಾ ನಿಮ್ದು? ಅಷ್ಟು ಬೇಗ? ಎಂಚ ನಿಕ್ಕು ನಿಕ್ಕು ಕೇಳೋಣ ಪಂಡ್ಲೆ ಹೊಡೆಯಲ್ಲ.
ನಿಕ್ಕು ಬೋಡ ನೀ ಪನೋಡು, ಎಂಕ್ ಬೋಡ ಏನ್ ಪನ್ಪೆ?
ಒಂಜಿ ಕಾಪಿ, ಒಂಜಿ ಕಾಪಿ ಕಡೆ ಬಂತೆ.
ಬೇಜಾರು ಅನ್ಕೋತಿ. ಒಂದು ಹೊತ್ತು ನಾಲ್ಕು ಸಲ ಕೇಂದ್ರ ಒಂದು ಟೀ ಕೊಡಿ ಅನ್ನ.
ಬೇಡ ಬೇಡ ಬೇಡ.
ಒಂದಿಲ್ಲ ಅದ್ರ ಒಂದ್ರೆ.
ಅದು ನೀರು ಪರ್ಲೆ, ಅದು ನೀರು ಪರ್ಲೆ.
ಬರ್ಚಿ ಬರ್ಚಿ.
ಹೋಟೆಲ್ ಇಬ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ವಿಡಿಯೋ ನೋಡ್ತಾರಂತೆ. ಪುತ್ತೂರು ಚಿಂತನ್ ಅವರು ಸಿಕ್ಕಿದ್ರು, ನಮ್ಮ ಸಬ್ಸ್ಕ್ರೈಬರ್ ಅಂತೆ, ವೀಡಿಯೋಸ್ ಎಲ್ಲ ನೋಡ್ತಾರೆ. ಬೆಂಗಳೂರಿಂದ ಬಂದದ್ದು, ತುಂಬ ಖುಷಿ ಆಯಿತು. ಅವರು ಸಹ ರೈಡಿಂಗ್ ಗೇರಲ್ಲಿ. ನಿಮ್ಮ ಗಾಡಿ ಯಾವುದು?
ಉಂಟು.
ಹಾಂ.
ಗಾಡಿ ಬಂದು ಎಕ್ಸ್ಪಲ್ಸ್ ರ್ಯಾಲಿ.
ಎಕ್ಸ್ಪಲ್ಸ್ ರ್ಯಾಲಿ. ಹಾಂ, ಅದೇ ರೀತಿ ನಮ್ಮ ಇನ್ಸ್ಟಾ ಸಹ ಫಾಲೋ ಮಾಡಿ, ಸೇಮ್ Riding Jodi ಅಂತ ಉಂಟು. ಹಾಂ, thank you, thank you. Support ಮಾಡಿ, ವಿಡಿಯೋ ಎಲ್ಲ ನೋಡಿ. 1 ಗಂಟೆ ಬ್ರೇಕ್ ಆಯಿತು. 1 ಗಂಟೆ ಬ್ರೇಕ್ ನಂತರ ಎಲ್ಲ ಟಿಫಿನ್ ಆಯಿತು. ಪುನಃ ಕೊಟ್ಟಿಗೆರೆಯಿಂದ ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಡೈವರ್ಷನ್ ತಗೊಂಡೆವು, ಮೂಡಿಗೆರೆಗಿಂತ ಸ್ವಲ್ಪ ಹಿಂದೆ. ಇದು ಹೆಚ್ಚಿನ ಅಂಶ ಭೈರವ ಬೆಟ್ಟ, ಭೈರವ ಬೆಟ್ಟ ಅಲ್ಲ, ಎಂಥದ್ದು ಒಂದು ಹೇಳ್ತಿದ್ರು. ಒಂದು ದೇವಸ್ಥಾನಕ್ಕೆ ನೋಡುವ ಎಲ್ಲಿ ಅಂತೇಳಿ. ಬೆಟ್ಟದ ಭೈರವ ಎಂಥದ್ದು ಹೇಳಿದ್ದಾರೆ. ಹೇಗೆ ಬೈಕೆಲ್ಲ ಸಾಲಲ್ಲಿ ಹೋಗ್ತಾ ಉಂಟು ನೋಡುವ. ಟೆಂಪಲಿಗೆ ಹೋಗುವ, ಅಲ್ಲಿ ಹೋದ ನಂತರ ತೋರಿಸ್ತೇನೆ ಯಾವ ದೇವಸ್ಥಾನ ಅಂತೇಳಿ. ದೇವರ ಮನೆ ಅಲ್ಲ ಇದು, ಎತ್ತಿನ ಭುಜ. ಎತ್ತಿನ ಭುಜದ ಎಂಟ್ರ್ ಆಗುವ ಮುಂಚೆ ಬೆಟ್ಟದ ಭೈರವ ಅಂತೇಳಿ ಒಂದು ಟೆಂಪಲ್ ಸಿಗ್ತದೆ. ಲಾಸ್ಟ್ ಟೈಮ್ ನಾವು ಹೋಗಿದ್ದೇವೆ, ಅಲ್ಲಿಗೆ ಸಹ ಹೋಗಿದ್ದೇವೆ, ಲಾಗ್ ಸಹ ಮಾಡಿದ್ದೇವೆ. ಎತ್ತಿನ ಭುಜದ ಸಹ ಮಾಡಿದ್ದೇವೆ. ಎತ್ತಿನ ಭುಜ 1.5 ಕಿಲೋಮೀಟ್ರ್ ಏನು ಟ್ರಕ್ಕಿಂಗ್ ಅದು, ನೋಡುವ ಹೇಗಾಗ್ತದೆ ಅಂತೇಳಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ರೈಲ್ವೆ ಟನಲ್ ಎಲ್ಲಿ ಒಂದು ಕಡೆ ಉಂಟಂತೆ, ಅಲ್ಲಿಗೆ ಹೋಗುವಂತೇಳಿ ಪ್ಲ್ಯಾನ್ ಉಂಟು. ಟೈಮ್ 9:30 ಆಗ್ತಾ ಬಂತು.
ಅದೇ ನನಗೆ ಈ ರೂಟು ಬರುವಾಗ ಇಲ್ಲಿ ಬಂದಿದ್ದೇನಲ್ಲ ಬಂದಿದ್ದೇನಂತ ಆಗ್ತಾ ಉಂಟು. ಅದೇ ನಾವು ಎತ್ತಿನ ಭುಜಕ್ಕೆ ಹೋಗುವಾಗ ಇದೇ ರೂಟಲ್ಲಿ ಹೋದದ್ದು. ಆಗ ನಮ್ಮ ಜೊತೆ ಬ್ಯಾಂಕ್ ಆಫ್ ಬರೋಡ ಧರ್ಮಸ್ಥಳ ಬ್ರ್ಯಾಂಚಿನ ಮ್ಯಾನೇಜರು ಮತ್ತು ಅವರ ಮಿಸಸ್ ಇದ್ದರು. ಫುಲ್ ತಿರುವು ಮುರುವು ರಸ್ತೆ ಅಂತ ಹೇಳ್ಬೋದು. ಆಚೆ ಈಚೆ ಫುಲ್ಲು ಕಾಡು, ಕಾಡು ಅಂತ ಹೇಳಿದರೆ ಫುಲ್ಲು ಮರಗಳು ಉಂಟು, ಅದರ ನಡುವಿಗೆ ಕಾಫಿ ಎಸ್ಟೇಟ್, ಫುಲ್ ಟರ್ನಿಂಗ್ಸ್ ಉಂಟು. ವೆದರ್ ಒಳ್ಳೆ ಕೂಲ್ ಆಗ್ತಾ ಉಂಟು. ಹತ್ತಿರ ಹತ್ತಿರ ಬಂದೆವು. ಲಾಸ್ಟ್ ಟೈಮ್ ಸ್ವಲ್ಪ ಆಫ್ ರೋಡ್ ಇತ್ತು, ಕಾಂಕ್ರೀಟ್ ಆಗ್ತಾ ಇತ್ತು, ನೋಡಬೇಕು. ಕೆಳಗಡೆ ಒಂದು ಸಣ್ಣ ಸಿಂಗಲ್ ರೋಡ್ ಹೋಗ್ತಾ ಉಂಟು, ಕಾಂಕ್ರೀಟ್ ರಸ್ತೆ. ಆಫ್ ರೋಡ್ ಇದ್ದದ್ದು ಬಹುಶಃ ಕಾಂಕ್ರೀಟ್ ಆಗಿದೆ ಅಂತ ಕಾಣ್ತದೆ. ನೋಡುವ ಎಷ್ಟು ದೂರ ಕಾಂಕ್ರೀಟ್ ರಸ್ತೆ ಉಂಟು. ಇಲ್ಲಿ ಫುಲ್ ಬಿಸಿಲುಂಟು, ಆದರೂ ಗೊತ್ತಾಗಲ್ಲ, ತಂಪಾದ ವಾತಾವರಣ. ಅದೇ ನಮ್ಮ ಊರಲ್ಲಿ ಆದರೆ ಇಷ್ಟೊತ್ತಿಗೆ ಸೆಕೆಯಲ್ಲಿ ಬೇಯ್ತಿತ್ತು. ಫುಲ್ಲು ಕಾಡಿನ ಒಳಗಿನ ರಸ್ತೆ ಈಗ. ಆಚೆ ಈಚೆ ಫುಲ್ಲು ಗ್ರೀನರಿ. ಅಲ್ಲಿ ಕೇಳಿದರು ಒಬ್ಬರು ಎಲ್ಲಿಗೆ ಹೋಗುದು ಅಂತೇಳಿ, ಬೆಟ್ಟದ ಭೈರೇಶ್ವರ ಅಂತ ಹೇಳಿದರು. ದಾರಿ ಮಿಸ್ ಆಯ್ತಂತೆ, ಹಾಗೆಲ್ಲ ತಿರುಗಿಸಿದ್ರು ಗಾಡಿಯವರು. ಶಬ್ಬೀರ್ರೆ, ಎಂತಾಯ್ತು? ದಾರಿ ಮಿಸ್ ಆಯ್ತಾ? ಎಲ್ಲ ತಿರುಗಿಸಿದ್ದಾರೆ. ಸಣ್ಣ ಸಿಂಗಲ್ ರೋಡು. ಸ್ವಲ್ಪ ಕನ್ಫ್ಯೂಸ್ ಆಯಿತು. ಹೋಗುವ. ದೊಡ್ಡ ಅಪ್ಪ ಗೋಪುರದಲ್ಲಿ ಹೇಗೆ ಬರ್ತದೆ ಗೊತ್ತಿಲ್ಲ. ಇಲ್ಲೆಲ್ಲ ಆಫ್ ರೋಡ್ ಇತ್ತು, ಎಲ್ಲ ಕಾಂಕ್ರೀಟ್ ಆಗಿದೆ. ಎದುರುಗಡೆ ಒಂದು ದೊಡ್ಡ ಬೆಟ್ಟ ಕಾಣ್ತಾ ಉಂಟು. ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಇಲ್ಲಿಂದ 2 ಕಿಲೋಮೀಟರ್ ಅಂತೇಳಿ ಉಂಟು. ದೊಡ್ಡ ಘಾಟಿ ಟೈಪ್ ಉಂಟು. ಇಲ್ಲಿ ಫಸ್ಟ್ ಗೇರಲ್ಲಿ ಹೋಗಬೇಕು. ದೊಡ್ಡ ಘಾಟಿ. ಬೆಟ್ಟದ ಭೈರವೇಶ್ವರ ಬೆಟ್ಟಕ್ಕೆ ಹೋಗೋ ದಾರಿ ಅಂತೇಳಿ ಉಂಟು. ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತಿತ್ತ ಅಂತ, ಇದೀಗ ವೆಹಿಕಲ್ ಹೋಗ್ತದೆ. ಅಲ್ಲಿ ಸ್ಟೆಪ್ಸ್ ಇತ್ತು ತುಂಬ. ದೇವಸ್ಥಾನ ಬಂತು. ಶ್ರೀ ಬೆಟ್ಟದ ಭೈರವೇಶ್ವರ ದೇವಾಲಯ, ಮರಗುಂದ, ಸಕಲೇಶ್ಪುರ. ಪಾದರಕ್ಷೆ ಬಿಡಬೇಕಂತೆ.
ಶೂಟ್ ಆಗ್ತಾ ಉಂಟು. ಹೆಚ್ಚಿನ ಅಂಶ ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು. ಅಲ್ಲಿ ಮೇಲೆ ಕಪಲ್ಸ್ ಇದ್ದಾರೆ.
ಆದಿ ಸುಬ್ರಹ್ಮಣ್ಯದಲ್ಲಿ ಯಥಾಶಕ್ತಿ ಮೃತ್ತಿಗೆಗೆ ಪೂಜೆ, ಅದು ಹುತ್ತ ಇರಬಹುದು. ಅಲ್ಲಿ ಹುತ್ತದಲ್ಲಿ ಪೂಜೆ, ಹುತ್ತಕ್ಕೆ ತೀರ್ಥಪ್ರಸಾದ ಯಥಾಶಕ್ತಿ ಅಲ್ಲಿ ಏನಿದೆಯೋ ಅದನ್ನು ಪೂಜೆ ಮಾಡಿ
ಸುಬ್ರಹ್ಮಣ್ಯ ಧರ್ಮಸ್ಥಳ.
ಹೋಗ್ಬೋದು.
Pre wedding shoot.
ಎಂಗೆಲ್ಲ ಟೀಮ್ ಮಲ್ಲ ಆನೆ ಒಂದು, ಮಲ್ಲ ಆನೆ ಒಂದು ಎಂಗೆಲ್ಲ ಕರಡಿ.
ಕಾಟಿ ಕಾಟಿ.
ಒಂಜಿ ದಿನ ಒರಿ ಸೋಲ ಬೈದನಾಗೆ ಮೊನ್ನೆ ಇಲ್ಲೇ ಹೋಗಿ ಇಲ್ಲೇ ಹೋಗ್ತಿತ್ತು.
ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ.
ಮುಂಗಾರು ಮಳೆ, ಒಂದು ಮುಂಗಾರು ಮಳೆ. ಆಂಟಿ ಇಲ್ಲಿ ಆನೆ ಉಂಟಾ?
10:30 ಆಯಿತು, ಹೊರಟೆವು. ಬೆಟ್ಟದ ಭೈರವೇಶ್ವರ ಟೆಂಪಲ್ ದರ್ಶನ ಆಯಿತು. ಇನ್ನು ಸೀದಾ ಬೇಲೂರಿಗೆ ಅಂತ ಹೇಳಿದ್ದಾರೆ. ಎರಡು ಪ್ಲೇಸ್ ಉಂಟಂತೆ, ಒಂದು ರೈಲ್ವೆ ಟನಲ್, ಮತ್ತೊಂದು ಡ್ಯಾಮ್ ಎಂಥದ್ದು ಹೇಳಿದರು. ನೋಡು ಎಷ್ಟು ಹೊತ್ತಾಗ್ತದೆ ಹೇಗಂತೇಳಿ. ಇನ್ನು 1 ಗಂಟೆ ಬೇಲೂರಿಗೆ ಇಲ್ಲಿಂದ ರೈಡ್ ಉಂಟಂತೆ.
ಫುಲ್ಲು ಕಾಂಕ್ರೀಟ್ ಆಗಿದೆ ರೋಡು. ಇದು ಇಲ್ಲಿ ಎತ್ತಿನ ಭುಜ ಲೊಕೇಶನ್ ಹತ್ತಿರ ಹತ್ತಿರ ಕಾಣ್ತದೆ, ಆದರೆ ಎತ್ತಿನ ಭುಜ ಟೆಂಪಲ್ ಅಲ್ಲ ಇದು. ನಾನು ಫಸ್ಟ್ ನೋಡಿದ್ದು ಈ ಟೆಂಪಲನ್ನು, ಬೆಟ್ಟದ ಭೈರವೇಶ್ವರ. ಅಡ್ಡ ಬಂದದ್ದು ನಮ್ಮ ಗಾಡಿ ಕೆಲವು ಅಪ್ಸೆಟ್ ಆಯಿತು. ತಗೊಂಡ ಎಂತ ಆಗಲಿಲ್ಲ ಚಾನ್ಸಲ್ಲಿ.
ಗಾಡಿ ಸೈಡ್ ಮಾಡ್ಲೆ.
ನಿಕ್ಲೆ ತಗೊಂಡ ತುಲೆ. ದನ ಅಡ್ಡ ಬಂದದ್ದು. ಗೋಫ್ರ ಆಫ್ ಇತ್ತು ನಂದು. ಒಂದು 3-4 ಗಾಡಿ ಬಿತ್ತು. ದೇವರ ದಯದಿಂದ ಏನಾಗಲಿಲ್ಲ. ಹಾಂ, ದನ ಅಡ್ಡ ಬಂದ ಸಡನ್, ಎಂತ ಮಾಡಲಿಕ್ಕಾಗಲಿಲ್ಲ. ಅಷ್ಟಾದದ್ದು ಚಾನ್ಸ್.
ಬ್ರೇಕ್ ಹಾಕದೆ, ಬ್ರೇಕ್ ಹಾಕದೆ ಜಾರಂದೆ ಬೈದು ನಾವು ಗಾಡಿ.
ಯಾನ್ ಕಂಟ್ರೋಲ್ ಬ್ರೇಕ್ ಮಾಡಿ ದುಂಬೆ ಟೈರ್.